ನಮಸ್ಕಾರ ಸ್ನೇಹಿತರೆ, ಎಷ್ಟೊಂದು ವಿಧದ ಹೂವಿನ ಗಿಡವನ್ನು ನಮ್ಮ ಗಾರ್ಡನಲ್ಲಿ ನಾವು ಬೆಳೆಸಿರ್ತೀವಿ. ಮೊಗ್ಗು ಹೂವಾಗೋದ್ರೊಳಗಡೆನೆ ಕೀಟಗಳ ಹಾವಳಿಯಿಂದ ಗಿಡ ಹಾಳಾಗೋದಕ್ಕೆ ಸ್ಟಾರ್ಟ್ ಆಗುತ್ತೆ. ಹಾಗೆಯೇ ಹೂವುಗಳು ಕೂಡ ಮೊಗ್ಗಾಗಿ ಅರಳೋಕ್ಕಿಂತ ಮುಂಚೆನೇ ಹಾಳಾಗಿ ಉದುರೋದಕ್ಕೆ ಸ್ಟಾರ್ಟ್ ಆಗುತ್ತೆ. ಹಾಗೆ ಮೆಲಿಬಗ್ಸ್ ಅಂತೂ ಗಿಡ ತುಂಬ ಹೂವು ಮೊಗ್ಗುಗಳಿಗೆಲ್ಲ ತುಂಬ್ಕೊಂಬಿಟ್ಟು ಗಿಡವನ್ನು ಹಾಳು ಮಾಡಿಬಿಡತ್ತೆ. ಆವಾಗ ನಮಗೆ ತುಂಬಾ ಬೇಸರ ಆಗುತ್ತೆ. ಮಿಲಿಬಗ್ಸ್ ಕಾಟ ಎಷ್ಟಿರತ್ತಪ್ಪ ಅಂತಂದರೆ ಒಂದೇ ದಿನದಲ್ಲಿ ಇಡೀ ಗಿಡವನ್ನೇ ಹಬ್ಕೊಂಬಿಟ್ಟು ಅದು ತುಂಬಿಡತ್ತೆ. ಅದನ್ನ ತಿನ್ನೋದಕ್ಕೆ ಅಂತ ಇರುವೆಗಳು ಬಂದು ತುಂಬಿಕೊಳ್ಳುತ್ತೆ. ಆವಾಗ ನಮಗೆ ತುಂಬಾ ಬೇಜಾರಾಗತ್ತೆ. ನಾವು ಕಷ್ಟಪಟ್ಟು ಬೆಳೆಸಿದಂಥ ಗಿಡದಲ್ಲಿ ಸುಂದರವಾದ ಹೂಗಳನ್ನು ನೋಡೋ ಬದಲು ಮಿಲಿಬಗ್ಸ್ ಮತ್ತು ಇರುವೆಗಳನ್ನು ನೋಡಿದಾಗ ನಮಗೆ ತುಂಬಾ ಬೇಜಾರಾಗತ್ತೆ ಅಲ್ವಾ. ನಾನು ನಿಮಗೆ ನನ್ನ ಚಾನಲಲ್ಲಿ ಭಾಳಷ್ಟು ಕೀಟನಾಶಕಗಳನ್ನು ಕೂಡ ತೋರಿಸಿದ್ದೀನಿ, ಹಾಗೆಯೇ ಭಾಳಷ್ಟು ಗೊಬ್ಬರಗಳನ್ನು ಕೂಡ ತೋರಿಸಿದ್ದೀನಿ. ಗಿಡ ತುಂಬ ಹೆಲ್ದಿಯಾಗಿದ್ದು ಗಿಡ ತುಂಬ ಹೂಗಳಿಂದ ತುಂಬಿಕೊಳ್ಳೋದಕ್ಕೆ ಭಾಳಷ್ಟು ಲಿಕ್ವಿಡ್ ಗೊಬ್ಬರಗಳಿರ್ಬೋದು, ಹಾಗೆಯೇ ಮನೆಯಲ್ಲಿ ಎರೆಹುಳದ ಗೊಬ್ಬರಗಳನ್ನು ರೆಡಿ ಮಾಡ್ಕೊಳ್ಳೋದಿರ್ಬೋದು, ಹಾಗೆ ಕ್ರಿಮಿಗಳ ನಾಶಕ್ಕೋಸ್ಕರ ಪೆಸ್ಟಿಸೈಡ್ ಇರ್ಬೋದು, ಇವೆಲ್ಲ ಕೂಡ ನಿಮಗೆ ತೋರಿಸಿದ್ದೀನಿ. ಇವತ್ತಿನ ವಿಡಿಯೋದಲ್ಲೂ ಕೂಡ ಹಾಗೆ ಒಂದು ಕೀಟನಾಶಕವನ್ನು ಮನೆಯಲ್ಲಿ ರೆಡಿ ಮಾಡ್ಕೊಳ್ಳುವಂಥದ್ದನ್ನು ತೋರಿಸ್ತೀನಿ. ಅದನ್ನ ನೋಡೋದಕ್ಕಿಂತ ಮುಂಚೆ ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವಂಥ ಬೆಲ್ಲೈಕಾನನ್ನು ಪ್ರೆಸ್ ಮಾಡಿ. ನಾನು ಮುಂದೆ ಹಾಕುವಂಥ ಎಲ್ಲ ವಿಡಿಯೋಗಳ ನೋಟಿಫಿಕೇಷನ್ ನಿಮಗೆ ಸಿಗತ್ತೆ. ನನ್ನ ಈ ದಾಸವಾಳ ಗಿಡವನ್ನು ಸ್ವಲ್ಪ ದಿವಸದ ಮುಂಚೆ ನಿಮಗೆ ನಾನು ತೋರಿಸಿದ್ದೆ. ಆ ವಿಡಿಯೋದ ಲಿಂಕನ್ನು ಕೂಡ ಶೇರ್ ಮಾಡ್ತೀನಿ, ನೀವು ಚೆಕ್ ಮಾಡ್ಕೋಬೋದು. ಗಿಡ ತುಂಬ ಮಿಲಿಬಗ್ಸ್ ತುಂಬ್ಕೊಂಡ್ಬಿಟ್ಟಿತ್ತು, ಹಾಗೆಯೇ ಎಲೆಗಳೆಲ್ಲ ಮುರುಟೋದಕ್ಕೆ ಸ್ಟಾರ್ಟ್ ಆಗಿಬಿಟ್ಟಿತ್ತು. ಹಾಗೆ ಮೊಗ್ಗುಗಳು ಕೂಡ ಮುರುಟಿ ಅಲ್ಲೇ ಹಾಳಾಗಿಬಿಡ್ತಿತ್ತು. ಮೊಗ್ಗು ತುಂಬಾ ಆಗ್ತಿತ್ತು, ಆದರೆ ಹೂವಾಗಿ ಅರಳ್ತಾನೆ ಇರಲಿಲ್ಲ. ಕೆಲವೊಂದು ಪುಟ್ಟ ಪುಟ್ಟ ಹೂವಾಗಿ ಅರಳ್ತಾ ಇತ್ತು ಅಷ್ಟೇ, ಅದ್ರ ತುಂಬ ಇರುವೆಗಳು ತುಂಬಿಕೊಳ್ತಾ ಇತ್ತು. ನೋಡಿ, ಎಲೆಗಳೆಲ್ಲ ಈ ರೀತಿ ಮುರುಟು ಹೋಗ್ತಾ ಇತ್ತು. ಮೊಗ್ಗು ಕೂಡ ನೋಡಿ, ಆದರೂ ಕೂಡ ಹೂವಾಗೋ ಥರ ಇರಲಿಲ್ಲ, ಹಾಗೆ ಉದುರೋಗ್ತಾ ಇತ್ತು. ಎಲ್ಲ ಮೊಗ್ಗುಗಳು ಹಾಳಾಗಿ ಬೀಳ್ತಾ ಇತ್ತು. ತುಂಬಾ ಬೇಜಾರಾಗ್ತಾ ಇತ್ತು ನನಗೆ ಇದು ನೋಡಿ. ಈ ನಾಗಚಂಪ ಗಿಡದಲ್ಲೂ ಕೂಡ ಎಲೆಗಳ ಹಿಂಭಾಗದಲ್ಲಿ ನೋಡ್ಬೋದು, ಈ ರೀತಿಯಾಗಿ ಹುಳಗಳು ಮೊಟ್ಟೆ ಎಲ್ಲ ಇಟ್ಕೊಂಡಿತ್ತು. ವೈಟ್ ವೈಟ್ ಕಲರಲ್ಲಿ ಎಲೆಗಳು ಮುದುರ್ತಾ ಬಂತು, ಎಲೆಗಳು ಹಳದಿ ಆಗ್ತಾ ಇತ್ತು, ಹಾಗೆ ಎಲೆಗಳ ಮೇಲೆ ಚುಕ್ಕಿ ಬೀಳ್ತಾ ಇತ್ತು, ಗಿಡ ಕೂಡ ಹಾಳಾಗ್ತಾ ಬಂತು. ಅದಕ್ಕೆ ನಾನು ಯಾವ ಕೀಟನಾಶಕವನ್ನು ಹಾಕಿದೆ ಅನ್ನೋದನ್ನು ಈಗ ನಿಮ್ಮ ಜೊತೆಗೆ ಶೇರ್ ಮಾಡ್ತೀನಿ. ಭೂಲೋಕದ ಅಮೃತ ಎಂದೇ ಕರೆಯಲ್ಪಡುವಂಥ ಈ ಮಜ್ಜಿಗೆ ಇದೆಯಲ್ವಾ, ಇದು ನಮಗಷ್ಟೇ ಅಲ್ಲ, ಗಿಡಗಳಿಗೂ ಕೂಡ ತುಂಬ ಒಳ್ಳೆಯದು ಇದು.
ಮಜ್ಜಿಗೆಯಲ್ಲಿ ಕ್ಯಾಲ್ಶಿಯಂ ಹಾಗೂ ರಂಜಕ ಇರೋದ್ರಿಂದ ಬೇರುಗಳನ್ನು ಸದೃಢಗೊಳಿಸುತ್ತೆ. ಪೌಷ್ಟಿಕ ಆಹಾರವಾಗಿ ಹೂವಿನ ಬೆಳವಣಿಗೆಗೆ ಮತ್ತು ಹಣ್ಣಿನ ಗಾತ್ರ ಹೆಚ್ಚಿಸೋದಕ್ಕೆ ಸಹಾಯ ಮಾಡುತ್ತೆ. ಹೂವು ಕೂಡ ದೊಡ್ಡ ದೊಡ್ಡ ಗಾತ್ರದಲ್ಲಿ ಆಗತ್ತೆ. ದೇಸಿ ಹಸುವಿನ ಅಥವಾ ಎಮ್ಮೆ ಹಾಲಿನಿಂದ ಮಾಡಿದಂಥ ಮಜ್ಜಿಗೆ ಆದರೆ ತುಂಬ ಒಳ್ಳೆಯದು. ಈ ರೀತಿ ಊರು ಹಸು ಇರುತ್ತಲ್ಲ, ಈ ಊರು ಹಸುವಿನ ಹಾಲಿನಿಂದ ಮಜ್ಜಿಗೆಯನ್ನು ಮಾಡಿ ಅದನ್ನು ಬಳಸೋದ್ರಿಂದ ತುಂಬಾ ಒಳ್ಳೆಯದು. ಮಜ್ಜಿಗೆಯನ್ನು ನಾವು ಈ ರೀತಿ ತಾಮ್ರದ ಪಾತ್ರೆಯಲ್ಲಿ ಐದು ದಿನಗಳ ಕಾಲ ಇಡಬೇಕು ಅಥವಾ ನಲವತ್ತು ದಿನಗಳ ಕಾಲ ಇಟ್ಟು ಸಿಂಪಡಿಸಿದ್ರೂ ಆಗತ್ತೆ ಗಿಡಕ್ಕೆ. ಐದು ದಿನಗಳ ಕಾಲ ನಾವು ಮಜ್ಜಿಗೆಯನ್ನು ಈ ರೀತಿ ತಾಮ್ರದ ಪಾತ್ರೆಯಲ್ಲಿ ಇಟ್ಟಾಗ ಅದರ ಕಲರ್ ಚೇಂಜ್ ಆಗುತ್ತೆ ನೋಡ್ಬೋದು. ಮಜ್ಜಿಗೆ ಕಲರ್ ಕೂಡ ಚೇಂಜ್ ಆಗಿದೆ, ಪಾತ್ರೆಯ ಕಲರ್ ಕೂಡ ಚೇಂಜ್ ಆಗಿದೆ. ಮೇಲೆಲ್ಲ ನೋಡಿ ಮಜ್ಜಿಗೆ ಬಿದ್ದಲೆಲ್ಲ ಯಾವ ರೀತಿ ಕಲರ್ ಬಂದಿದೆ ಅಂತ ಪಾತ್ರೆಯಲ್ಲಿ. ನಾನು ಮಜ್ಜಿಗೆಯನ್ನು ತಾಮ್ರದ ತಂಬಿಗೆಯಲ್ಲಿ ಹಾಕಿಟ್ಟಿದ್ದೆ, ಐದು ದಿನ ಆಗಿತ್ತು ನೋಡಿ, ಕಲರ್ ಚೇಂಜ್ ಆಗಿದೆ, ಮಜ್ಜಿಗೆ ಕಲರ್ ಚೇಂಜ್ ಆಗಿದೆ. ಹಾಗೆ ಮೇಲ್ಗಡೆ ಪಾತ್ರೆ ನೋಡ್ಬೋದು ಯಾವ ರೀತಿ ಕಲರ್ ಕಾಣಿಸ್ತಾ ಇದೆ ಅಂತೇಳಿ. ಹುಳಿ ಮಜ್ಜಿಗೆಯಿಂದ ಎಂಬತ್ತು ಪರ್ಸೆಂಟಷ್ಟು ರೋಗಗಳನ್ನು ತಡೆಗಟ್ಟಬಹುದು. ಗಿಡಗಳಿಗೆ ಬರುವಂಥ ರೋಗಗಳು, ಎಲೆ ಚುಕ್ಕಿ ರೋಗ ಇರ್ಬೋದು, ಹಾಗೆ ಸಿಡುಬು ರೋಗ, ಮಿಲಿಬಗ್ಸ್ ಇರ್ಬೋದು, ಹಾಗೆ ಕಪ್ಪು ಕಪ್ಪು ಚುಕ್ಕಿ ಹುಳಗಳು, ಹಾಗೆಯೇ ಸೇವಂತಿಗೆ ಗಿಡಕ್ಕೆ ಬರುವಂಥ ಹೇನುಗಳು. ಹಾಗೆ ಇದನ್ನು ಗಿಡಕ್ಕೆ ಸಿಂಪಡಿಸೋದ್ರಿಂದ ಇರುವೆಗಳ ಕಾಟವನ್ನು ಕೂಡ ತಪ್ಪಿಸ್ಬೋದು. ವಿವಿಧ ಸಂಶೋಧನಾ ಕೇಂದ್ರದಲ್ಲಿ ಮಜ್ಜಿಗೆಯ ಬಗ್ಗೆ ಸಂಶೋಧನೆಯನ್ನು ಮಾಡಿ ಇದು ಎಂಬತ್ತು ಪರ್ಸೆಂಟಷ್ಟು ರೋಗಗಳನ್ನು ತಡೆಗಟ್ಟತ್ತೆ ಅನ್ನುವಂಥ ಒಂದು ಮಾಹಿತಿಯನ್ನು ತಿಳಿಸಿದ್ದಾರೆ. ನಮಗಿರ್ಬೋದು ಅಥವಾ ಪ್ರಾಣಿಗಳಿಗಿರ್ಬೋದು, ಗಿಡಗಳಿಗಿರ್ಬೋದು, ಇದರಿಂದ ಯಾವುದೇ ರೀತಿಯ ಅಡ್ಡ ಪರಿಣಾಮ ಕೂಡ ಆಗೋದಿಲ್ಲ. ಈ ಕೆಮಿಕಲೆಲ್ಲ ನಾವು ಬಳಸಿದ್ವಿ ಅಂತಾದರೆ ಪ್ರಾಣಿಗಳಿಗೂ ಹಾನಿ, ಗಿಡಗಳಿಗೂ ಕೂಡ ಹಾನಿ. ಮೊದಲು ಅದು ಚೆನ್ನಾಗಿ ಕೆಲಸ ಮಾಡಿದ್ರೂ ಕೂಡ ಆಮೇಲೆ ಗಿಡಗಳು ಸಾಯೋದಕ್ಕೆ ಸ್ಟಾರ್ಟ್ ಆಗುತ್ತೆ. ನಾನು ಮಜ್ಜಿಗೆಯನ್ನು ಐದು ದಿನಗಳ ಕಾಲ ತಾಮ್ರದ ತಂಬಿಗೆಯಲ್ಲಿ ಹಾಕಿಟ್ಟಿದ್ದೆ. ಈಗ ಅದು ಹುಳಿ ಮಜ್ಜಿಗೆ ಆಗಿದೆ. ಹಾಗೆಯೇ ಅದು ಕೆಲುಬಿದೆ, ತಾಮ್ರ ಕೆಲುಬಿಟ್ಟು ಅದರ ಕಲರ್ ಕೂಡ ಚೇಂಜ್ ಆಗಿದೆ. ಇವಾಗ ಆ ಮಜ್ಜಿಗೆಯನ್ನು ನಾನು ಒಂದು ಸ್ಪ್ರೇ ಬಾಟ್ಲ್ ಒಳಗಡೆ ಹಾಕ್ತಾ ಇದ್ದೀನಿ. ಒಂದು ಲೋಟದಷ್ಟು ಮಜ್ಜಿಗೆಗೆ ಮೂರು ಲೋಟದಷ್ಟು ನೀರನ್ನು ನಾನಿಲ್ಲಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಮಿಕ್ಸ್ ಮಾಡ್ಕೊಂಬಿಟ್ಟು ಸ್ಪ್ರೇ ಬಾಟ್ಲಲ್ಲಿ ಹಾಕಿಬಿಟ್ಟು ಗಿಡಗಳಿಗೆ ನಾನು ಸ್ಪ್ರೇ ಮಾಡ್ತಾ ಇದ್ದೀನಿ. ಈ ದಾಸವಾಳ ಗಿಡಕ್ಕೂ ಕೂಡ ಮಿಲಿಬಗ್ಸ್ ಸಮಸ್ಯೆಯಿಂದ ಹಾಳಾಗೋ ಥರ ಆಗಿತ್ತು. ಆವಾಗ ನಾನು ಮಿಲಿಬಗ್ಸ್ ತುಂಬಾ ಬಂದಿರುವಂಥ ಎಲೆಗಳನ್ನೆಲ್ಲ ಕಿತ್ತು ತೆಗೆದುಬಿಟ್ಟು ಆನಂತರ ಇದನ್ನು ಸ್ಪ್ರೇ ಮಾಡಿದ್ದೆ ಮಜ್ಜಿಗೆಯನ್ನು. ಈ ರೀತಿ ಮಾಡಿ ಸ್ಪ್ರೇ ಮಾಡಿ ಇವಾಗ ಪುನಃ ಎಲೆಗಳು ತುಂಬ ಚೆನ್ನಾಗಿ ಬಂದಿದೆ. ಹಾಗೆ ಮೊಗ್ಗುಗಳಿಂದ ತುಂಬ್ಕೊಂಡ್ಬಿಟ್ಟಿದೆ ಗಿಡ, ತುಂಬ ಮೊಗ್ಗುಗಳು ತುಂಬಿಕೊಂಡಿದೆ. ತುಂಬಾ ಖುಷಿ ಆಗ್ತಾ ಇದೆ ಈಗ ನನಗೆ. ಅದಕ್ಕೋಸ್ಕರ ಅದನ್ನು ನಿಮ್ಮ ಜೊತೆ ಕೂಡ ಶೇರ್ ಮಾಡೋಣ ಅಂತ ಅನ್ನಿಸ್ತು.
ಶೇರ್ ಮಾಡ್ತಾ ಇದ್ದೀನಿ. ಬಹಳ ಜನರ ಮನೆಯಲ್ಲಿ ಈ ಸಮಸ್ಯೆ ಆಗತ್ತೆ. ಎಲೆಗಳು ಹಳದಿ ಆಗುವಂಥದ್ದು, ಎಲೆಗಳ ಮೇಲೆ ಚುಕ್ಕಿ ಚುಕ್ಕಿ ಬೀಳುವಂಥದ್ದು. ಇದು ಎಲ್ಲ ಗಿಡಗಳಿಗೂ ಸಿಂಪಡಿಸ್ಬೋದು, ದಾಸವಾಳಕ್ಕಷ್ಟೇ ಅಲ್ಲ, ಗುಲಾಬಿಗೂ ಸಿಂಪಡಿಸ್ಬೋದು, ಸೇವಂತಿಗೆಗಿರ್ಬೋದು, ಮಲ್ಲಿಗೆ, ಬೇರೆ ಎಲ್ಲ ಗಿಡಗಳಿಗೂ ಕೂಡ ಎಲೆಗಳು ಹಾಳಾಗ್ತಾ ಇದೆ ಅಂತಂದರೆ ಅಥವಾ ಗಿಡಗಳಿಗೆ ರೋಗ ಬರ್ತಾ ಇದೆ ಅಂತಂದರೆ ನೀವು ಈ ಹುಳಿ ಮಜ್ಜಿಗೆಯನ್ನು ಸಿಂಪಡಿಸೋದ್ರಿಂದ ಸರಿ ಹೋಗತ್ತೆ. ನಾನು ಲಾಸ್ಟ್ ಟೈಮ್ ಹುಳಿ ಮಜ್ಜಿಗೆಗೆ ಇನ್ನೂ ಕೆಲವೊಂದು ವಸ್ತುಗಳನ್ನು ಬಳಸಿಬಿಟ್ಟು ಸ್ಪ್ರೇ ಮಾಡೋದನ್ನು ತೋರಿಸಿದ್ದೆ. ಅದರ ಲಿಂಕನ್ನು ಕೂಡ ಡಿಸ್ಕ್ರಿಪ್ಷನಲ್ಲಿ ಹಾಕ್ತೀನಿ, ಚೆಕ್ ಮಾಡ್ಕೊಳ್ಳಿ. ಈ ದಾಸವಾಳ ಗಿಡಕ್ಕೆ ನಾನು ಅದನ್ನು ಸ್ಪ್ರೇ ಮಾಡೋದನ್ನು ತೋರಿಸಿದೆ. ಇದರ ಎಲ್ಲ ಎಲೆಗಳು ಕೂಡ ಮುರುಟೋಗಿತ್ತು, ಹಾಗೆಯೇ ಮಿಲಿಬಗ್ಸಿಂದ ತುಂಬ್ಕೊಂಬಿಟ್ಟಿತ್ತು ಗಿಡ. ನಂತರ ಮೊಗ್ಗುಗಳು ಕೂಡ ಹಾಳಾಗ್ತಾ ಇತ್ತು. ನಾನು ಅದನ್ನೆಲ್ಲ ಕಿತ್ತು ತೆಗೆದುಬಿಟ್ಟು ಹಾಗೆ ಕಟಿಂಗ್ ಕೂಡ ಮಾಡಿದೆ. ಗಿಡನ ಕಟಿಂಗ್ ಮಾಡಿ ಇದನ್ನು ಸ್ಪ್ರೇ ಮಾಡಿದ ಮೇಲೆ ಒಂದು ಸಾರಿ ಆ ರೀತಿ, ಒಂದು ಸಾರಿ ಈ ರೀತಿ ಸ್ಪ್ರೇ ಮಾಡಿದೆ. ಈಗ ನೋಡಿ ಗಿಡ ತುಂಬ ಚೆನ್ನಾಗಿ ಬಂದಿದೆ, ಹಾಗೆ ಮೊಗ್ಗುಗಳು ಕೂಡ ತುಂಬಾ ಚೆನ್ನಾಗಿ ಬಿಟ್ಟಿದೆ. ನಾವು ಸ್ಪ್ರೇ ಬಾಟ್ಲ್ ಒಳಗಡೆ ಹಾಕ್ಕೊಂಡಾಗ ಚೆನ್ನಾಗಿ ಅದನ್ನು ಕುಲುಕಬೇಕು. ಮಜ್ಜಿಗೆ ಮತ್ತು ನೀರು ಚೆನ್ನಾಗಿ ಮಿಕ್ಸ್ ಆಗಬೇಕು. ಆನಂತರ ಅದನ್ನು ಈ ರೀತಿ ಸ್ಪ್ರೇ ಮಾಡಬೇಕು.
ನನ್ನ ಈ ದಾಸವಾಳ ಗಿಡ ಎಲ್ಲ ಮಿಲಿಬಗ್ಸಿಂದ ಹಾಳಾಗ್ಬಿಟ್ಟಿತ್ತು. ಹಾಗೆಯೇ ಎಲೆ ಹಳದಿ ಆಗೋದು ಮತ್ತು ಎಲೆ ಮೇಲೆಲ್ಲ ಚುಕ್ಕಿ ಚುಕ್ಕಿ ಬೀಳೋದು ಇದೆಲ್ಲ ಆಗ್ತಾಯಿತ್ತು. ಈ ಮಜ್ಜಿಗೆಯನ್ನು ನಾನು ಸಿಂಪಡಿಸಿದ ಮೇಲೇ ಈ ಗಿಡ ಸರಿಯಾಗಿ ಬಂದಿದೆ. ಇವಾಗ ಚೆನ್ನಾಗಿ ಮೊಗ್ಗುಗಳನ್ನು ಕೂಡ ಬಿಡ್ತಾ ಇದೆ, ಹೂವುಗಳು ಕೂಡ ತುಂಬ ಚೆನ್ನಾಗಿ ಆಗ್ತಾ ಇದೆ. ಇವಾಗ.
ಪ್ರತಿ ಎರಡು ವಾರಕ್ಕೊಮ್ಮೆ ನೀವು ಈ ರೀತಿ ಮಾಡಿ ಸಿಂಪಡಿಸ್ತಾ ಇದ್ದರೆ ನಿಮ್ಮ ಯಾವ ಗಿಡಗಳಲ್ಲೂ ಕೂಡ ಹುಳಗಳ ಬಾಧೆ ಇರಲ್ಲ. ಹುಳಗಳ ಬಾಧೆ ಇಲ್ಲ ಅಂದರೆ ಗಿಡ ತುಂಬ ಚೆನ್ನಾಗಿ ಸದೃಢವಾಗಿರುತ್ತೆ. ಆವಾಗ ಗಿಡ ತುಂಬ ಹೂಗಳನ್ನು ಪಡ್ಕೋಬೋದು. ಈಗ ನಾಗಚಂಪ ಗಿಡದ ಎಲೆ ಹಿಂಭಾಗದಲ್ಲೂ ನೋಡ್ಬೋದು ನೋಡಿ, ಯಾವುದೇ ಬಿಳೆ ಹುಳ ಮೊಟ್ಟೆ ಇಟ್ಟಿಲ್ಲ ಇದಕ್ಕೆ. ಇವತ್ತಿನ ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ, ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೇರೆಯವ್ರ ಜೊತೆ ಕೂಡ ಶೇರ್ ಮಾಡ್ಕೊಳ್ಳಿ. ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಮೆಂಟಲ್ಲಿ ತಿಳಿಸಿ, ಹಾಗೆ ಒಂದು ಲೈಕ್ ಮಾಡೋದನ್ನು ಮರಿಬೇಡಿ. ನೀವು ಸಬ್ಸ್ಕ್ರೈಬ್ ಮಾಡೋದ್ರಿಂದ, ಲೈಕ್ ಮಾಡೋದ್ರಿಂದ ನನಗೆ ಇನ್ನೂ ಇನ್ನೂ ಒಳ್ಳೊಳ್ಳೆ ಗಾರ್ಡನ್ ವಿಡಿಯೋ ಮಾಡೋದಕ್ಕೆ ಇಂಟ್ರೆಸ್ಟ್ ಬರುತ್ತೆ. ಇವತ್ತಿನ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ನೆಕ್ಸ್ಟ್ ಇನ್ನೊಂದು ಗಾರ್ಡನ್ ಟಿಪ್ಸ್ ಜೊತೆಗೆ ನಿಮ್ಮನ್ನು ಭೇಟಿ ಆಗ್ತೀನಿ.